ANMR ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ MG ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, LKG, UKG, 1ನೇ ತರಗತಿಯಿಂದ 9ನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, MG ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 5 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ಹೆಸಗಳಹಳ್ಳಿ ಹತ್ರ ಮತ್ತು ಬ್ರಾಹ್ಮಣಹಳ್ಳಿ ಹತ್ರ ಸುಮಾರು ನಾನು 2004ರಲ್ಲಿ ಶಾಸಕನಾಗುವಂಥ ಸಂದರ್ಭದಲ್ಲಿ ಹೆಸಗಳಹಳ್ಳಿ ಹತ್ರ ಹಿಂದೆ ನಮ್ಮ ತಂದೆಯವರು ಮಾಡಿಸಿದ್ರು ಚೆಕ್, ಅದೊಂದು ಲೋ ಲೆವೆಲ್ ಕಾಸ್ವೆ. ಅದು ಮಳೆ ಬಂದು ಬಂದು ಆ ಕಡೆ ನೀರು ಆ ಕಡೆ ಜಾಸ್ತಿ ಬಂದು ನುಗ್ಗಿ ಕಾಂಕ್ರೀಟ್ ಕೆಳಗೆ ಹೋಗಿತ್ತು. ಇಲ್ಲಿ ಬ್ರಾಹ್ಮಣಹಳ್ಳಿಯಲ್ಲಿ ಇದೇ ಇರಲಿಲ್ಲ. ಏನೋ ಜನ ಮಳೆ ಬಂದಾಗ ಈ ಕಡೆಯಿಂದ ಆ ಕಡೆ ಹೋಗೋಕ್ಕಾಗ್ತಾ ಇರಲಿಲ್ಲ, ನಿಂತೋಗ್ತಾ ಇದ್ರು. ನಾನು 2003ರಲ್ಲಿ ರಾಜಕೀಯ ಪ್ರವೇಶ, 2002-3ರಲ್ಲಿ ಪ್ರವೇಶ ಮಾಡೋದಕ್ಕೆ ಹಳ್ಳಿಗಳಿಗೆ ಹೋದಂಥ ಸಂದರ್ಭದಲ್ಲಿ ಅವಾಗ ನನಗೆ ಹೇಳಿದರು. ನಮ್ಮ ತಂದೆಯವರು 92, 93, 94ರಲ್ಲಿ ಅದಕ್ಕೆ ಮಂಜೂರು ಮಾಡಿಸಿದ್ರು. ಆದರೆ ಚುನಾವಣೆ ಬಂದಿದ್ದ ತಕ್ಷಣ ಏನಾಯಿತು, ಅಲ್ಲಿ ಗುತ್ತಿಗೆದಾರರು ಕಾಮಗಾರಿ ಪ್ರಾರಂಭ ಮಾಡದೇ ಇದ್ದದಕ್ಕೆ ಅದು ಅಲ್ಲೇ ನಿಂತೋಯ್ತು. ಅಷ್ಟು ವರ್ಷದಿಂದ ಬಾಕಿ ಇದ್ದಂಥದ್ದನ್ನು 2004ರಲ್ಲಿ ಮತ್ತೆ ನಾನು ರಾಜಕಾರಣ ಪ್ರವೇಶ ಮಾಡಿದಾಗ ಹೇಳಿದರು. ನಾನು ಅದನ್ನು ಭಾಳ ಜವಾಬ್ದಾರಿಯುತವಾಗಿ ಅದು ಮತ್ತು ಇದನ್ನು ಎರಡೂ ಮಾಡಿಸ್ಕೊಟ್ಟಿದ್ದೆ. ಆದರೆ 2015ರಲ್ಲಿ ಭಾಳ ಏನು ಮಳೆ ಬಂದು ಹೊಳೆ ಹರಿದಾಗ ಸೈಡ್ಗೆ ಏನೋ ಆ ಕಡೆ ಈ ಕಡೆ ನೀರು ನುಗ್ಗಿ ಅದು ಕಿತ್ತೋಯ್ತು. ಏನು ಕಿತ್ತೋಯ್ತು ಅಂದರೆ ಸೈಡ್ ವಾಲೆಲ್ಲ ಹೋಗಿ ಆ ಕಡೆ ಭೂಮಿ ಎಲ್ಲ ಕೊರೆದೋಯ್ತು. ಇದೇನು ಲೋ ಲೆವೆಲ್ ಕಾಸ್ವೆ ಏನು ಕಿತ್ತೋಗ್ಲಿಲ್ಲ, ಆದರೆ ಸುತ್ತಲೂ ತಡೆಗೋಡೆಗಳೇನಿತ್ತು ಅವೆಲ್ಲ ಕಿತ್ತೋಗಿ ನೀರು ಹರಿದೋಗಿತ್ತು. ಆದರೆ 2015ರಲ್ಲಿ ಇಂದ ಹಿಡಿದು ಇದುವರೆಗೂ ಅದನ್ನು ಯಾರೂ ಗಮನಿಸಲಿಲ್ಲ. ನಾನು ಹೋಗಿದ್ದೆ ಅವಾಗ, ಅಂದರೆ ನಾವು ಸೋತಿದ್ವಿ ಚುನಾವಣೆಯಲ್ಲಿ. ಮತ್ತು 2018ರಲ್ಲಿ ನಾವು ಚುನಾವಣೆ ಸೋತ್ವಿ. ಆದರೆ ಆವಾಗಲೂ ಅದ್ರ ಬಗ್ಗೆ ಆ ಸಂದರ್ಭದಲ್ಲೂ 5 ವರ್ಷ ಅವ್ರು ಮಾಡಬೇಕು ಅಂತಕ್ಕಂಥ ಅವರು ಇಚ್ಛಾಶಕ್ತಿ ಇರಲಿಲ್ಲ. ಆದರೆ ನಾನೀಗ ಗೆದ್ದ ಕೂಡಲೇ ಅದಕ್ಕೆ ನಾನು ಸುಮಾರು ಅಲ್ಲಿ 70 ಲಕ್ಷ ಅಲ್ಲಿ ಹಾಕ್ಸ್ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ನಾನು ಸುಮಾರು 60-70 ಲಕ್ಷ ಇಲ್ಲಿ ಕೊಡಿಸಿದ್ದೀನಿ. ಈಗ ಎರಡು ಕಾಮಗಾರಿ ಆಗ್ತಾ ಇದೆ. ಈಗ ನಲ್ರಾಳಹಳ್ಳಿ ಹತ್ರ 3 ಕೋಟಿ 20 ಲಕ್ಷದ ಕಾಮಗಾರಿ ಆಗಿದೆ. ಈಗಾಗಲೇ ಬಹುತೇಕ ಪೂರ್ಣ ಆಗ್ತಾ ಇದೆ. ಆದರೆ ನಾನೀಗ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಮಾಡ್ಕೊಂಡಿದ್ದೀನಿ. ಕುಶಾವತಿ ನದಿ ಮಿಂಡಗಲ್ಲು ಒಡ್ಡು ಅಂತಿದೆ. ಅಲ್ಲಿಂದ ಪೂರ್ತಿ ಭಾಳ ಸುಮಾರು ಭಾಳ ವರ್ಷಗಳ, 70-80 ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಒಡ್ಡದು, ಅದಕ್ಕಿಂತ ಮುಂಚೆ ಆಗಿರ್ಬೋದು. ಅದಕ್ಕೆ ಒಂದೇನಾದರೂ ಒಂದು ಕಾಯಕಲ್ಪ ಮಾಡಬೇಕು ಅಂತ ಹೇಳಿ, ಅದ್ರ ಜೊತೆಗೆ ಒಂದು 17, 18 ಕೆರೆ ತುಂಬಿಸುವಂಥದ್ದು ಮತ್ತು ಇಡೀ ಕುಶಾವತಿಯ ಒಂದು ಹೊಳೆ ಏನಿದೆ ಅದು ಸಂಪೂರ್ಣವಾಗಿ ಹೂಳು ತೆಗೆಯುವಂಥದ್ದು ಮತ್ತು ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಈಗ ಅದನ್ನು ಮಾಡುವಂಥಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಈಗ ನೀವು ನೋಡಿದಾಗೆ ಹೆಸಗಳಲ್ಲಿ ಹತ್ರ ಎಷ್ಟು ದೊಡ್ಡ ಮಟ್ಟದಲ್ಲಿ ಹೂಳು ತೆಗೆದು ಭಾಳ ದೊಡ್ಡ ಮಟ್ಟದಲ್ಲಿ ನೀರು ಶೇಖರಣೆ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಇದು ನಮಗೆ 2 ವರ್ಷ 3 ವರ್ಷಕ್ಕೆ ಒಂದು ಒಳ್ಳೆ ಮಳೆ ಆದರೆ ಸಾಕು, ಅಲ್ಲಿ ನೀರು ನಿಂತರೆ 3-4 ವರ್ಷ ರೈತರಿಗೆ, ಆ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ಅಂತರ್ಜಲ ವೃದ್ಧಿ ಆಗುತ್ತೆ ಮತ್ತು ಬೋರ್ವೆಲ್ಲಲ್ಲಿ ನೀರಿನ ಪ್ರಮಾಣ ಮೇಲೆ ಬರ್ತದೆ. ಅದರಿಂದ ಇದು ಕೂಡ ನಾವು ಸುಮಾರು 140 ಕೋಟಿಗಳ ಯೋಜನೆ ತಯಾರು ಮಾಡಿಸಿದ್ದೀವಿ. ಅದನ್ನು ನಾನು ನಿರಂತರವಾಗಿ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ನೋಡೋಣ, ಅದಕ್ಕೆ ಮಂಜೂರು ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಅದು ಮಂಜೂರಾದ್ಮೇಲೆ ನೀವು ತಮ್ಮ ಗಮನಕ್ಕೆ ತರ್ತೇನೆ.